TEJ PRABHU NEWSಗೆ ಸ್ವಾಗತ. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಶನಿವಾರ ದಿನಾಂಕ 30 ಆಗಸ್ಟ್ 2025ರಂದು ಪುರಸಭೆ ಆವರಣದಲ್ಲಿ ನಗರದ ಬೀದಿ ವ್ಯಾಪಾರಸ್ಥರಿಗೆ ಯುವ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ರಾಹುಲ್ ಜಾರಕಿಹೊಳಿ ಅವರು ಉಚಿತ ಛತ್ರಿಗಳನ್ನು ವಿತರಣೆ ಮಾಡಿದರು. ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವ್ಯಾಪಾರಸ್ಥರಿಗೆ ಮಳೆಯಿಂದ ರಕ್ಷಣೆ, ಬಿಸಿಲಿನಿಂದ ರಕ್ಷಣೆ ಸಲುವಾಗಿ ಈ ಛತ್ರಿಗಳನ್ನು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಸೀಮಾ ಶ್ರೀಕಾಂತ್ ಹತ್ನೂರೆ ನಗರಾಧ್ಯಕ್ಷರು, ಸಚಿನ್ ಭೋಪ್ಲೆ ಉಪನಗರಾಧ್ಯಕ್ಷರು, ಅದೇ ರೀತಿ ಸ್ಥಾಯಿ ಕಮಿಟಿಯ ಅಧ್ಯಕ್ಷರು ಪ್ರಮೋದ್ ಹೊಸಮನಿ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂತೋಷ್ ಮುಡಸೆ, ಮುಖಂಡರಾದ ಬಸನಗೌಡ ಪಾಟೀಲ್, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಅವಿನಾಶ್ ನಲೋಡೆ, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸಮನಿ, ತಬ್ರಜ್ ಹಜರತ್ ಬಾಯಿ, ಮುಖಂಡರಾದ ಜಾಕೀರ್ ಮೊಮಿನ್, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಧುರೀಣರಾದ ಮುಕ್ತಾರ್ ನದಾಫ್, ಬಸವರಾಜ್ ಕೋಳಿ, ಗಣೇಶ್ ಪಾಟೀಲ್, ಶಂಕರ್ ಭೋಸ್ಲೆ, ರೇಖಾ ದಾದುಗೋಳ್, ಸಂತೋಷ್ ಸತ್ನಾಯಕ್ ಹಾಗೂ ಅನೇಕ ಮುಖಂಡರು, ವ್ಯಾಪಾರಸ್ಥರು ಮತ್ತು ಪುರಸಭೆ ಸಿಬ್ಬಂದಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅದೇ ರೀತಿಯಾಗಿ ಇಂಜಿನಿಯರ್ ಆದಂಥ ಆರ್.ಬಿ. ಗಡಾಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾರೆ. ಅದೇ ರೀತಿಯಾಗಿ ಯುವ ಮಿತ್ರರಾದ ಗಣೇಶ್ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಮತ್ತೋರ್ವ ಯುವ ನೇತಾರರಾದಂಥ ನಮ್ಮ ಶಂಕರ್ ಭೋಸ್ಲೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಮಸ್ಕರಿಸುತ್ತಾ, ವ್ಯಾಪಾರಸ್ಥರಿಗೆ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಫೌಂಡೇಶನ್ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ತಮ್ಮ ಏನು ಸಂಕೇಶ್ವರ ಮುನ್ಸಿಪಾಲ್ಟಿಯಲ್ಲಿ ನೋಂದಾಯಿತ ಬೀದಿ ಬದಿ ಕೂಡುವಂಥ ವ್ಯಾಪಾರಸ್ಥರಿದ್ದಾರೆ. ಆ ಎಲ್ಲ ವ್ಯಾಪಾರಸ್ಥರಿಗೆ ಮಳೆಗಾಲದ ಒಂದು ಮಳೆಯಿಂದ ರಕ್ಷಿಸಿಕೊಳ್ಳಲು ಒಂದು ದೊಡ್ಡದಾದಂಥ ಛತ್ರಿಯನ್ನು ಈಗಾಗಲೇ ಹುಕ್ಕೇರಿಯಲ್ಲೂ ಕೂಡ ನೀಡಿದ್ದಾರೆ. ಅದೇ ರೀತಿಯಾಗಿ ಸಂಕೇಶ್ವರದಲ್ಲೂ ಕೂಡ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕೊಡುವ ಉದ್ದೇಶದಿಂದ ಈ ಸಭೆಯನ್ನು ಕೂಡಿಸಿದ್ದಾರೆ. ಈ ಸಭೆಗೆ ಆಗಮಿಸಿದಂತಹ ನಮ್ಮ ಊರಿನ ಪ್ರಥಮ ಪ್ರಜೆಗಳು ಹಾಗೂ ನಮ್ಮ ಪುರಸಭೆಯ ಅಧ್ಯಕ್ಷರಾದಂತಹ ಸೀಮಾತಾಯಿ ಹತ್ತೂರವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ.
ಯುವ ನಾಯಕರು ಹಾಗೂ ಸತೀಶ್ ಜಾರಕಿಹೊಳಿ ಅವರ ಫೌಂಡೇಶನ್ ಮುಖ್ಯ ಕಾರ್ಯವನ್ನು ನಡೆಸಿಕೊಂಡು ಹೋಗುತ್ತಿರುವಂತಹ ಯುವ ನಾಯಕರಾದಂತಹ ರಾಹುಲ್ ಅಣ್ಣ ಜಾರಕಿಹೊಳಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಬರ್ತಾ ಇದ್ದಾರೆ. ಕಣ್ಣಿನ ಆಪರೇಷನ್ ಇರ್ಬೋದು, ಅದರ ಜೊತೆಗೆ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರಿಗೆ ಪ್ರೋತ್ಸಾಹ ನೀಡುವಂಥ ಅನೇಕ ಕಾರ್ಯಗಳನ್ನು ಇವತ್ತು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಆರ್ಮಿಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವಂಥದ್ದು ನಮ್ಮ ಯಮಕನಮರಡಿ ಕ್ಷೇತ್ರದ ಅದರ ಗೆಸ್ಟ್ ಹೌಸ್ನಲ್ಲೂ ರಾಹುಲ್ ಅಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಅನೇಕ ಕಾರ್ಯಗಳು ಇವತ್ತು ಮಾಡಿಕೊಂಡು ಬಂದಿದ್ದಾರೆ. ಅವರ ಕಾರ್ಯಗಳು ಹೇಳೋಕ್ಕೆ ಭಾಳ, ಇನ್ನೂ ಹೆಚ್ಚಿಗೆ ಕಾರ್ಯಗಳು ಮಾಡುವುದು ಭಾಳ ಮಾತನಾಡಿ ಸಮಯ ಬೇಕಾಗಿದೆ. ಆದ್ದರಿಂದ ಹೇಳಲು ಅಷ್ಟು ಕಾರ್ಯಗಳನ್ನು ಇವತ್ತು ಸತೀಶ್ ಜಾರಕಿಹೊಳಿ ಫೌಂಡೇಶನ್ನಿಂದ ಕಾರ್ಯಗಳು ನಡೀತಾ ಇದ್ದಾವೆ.
ಅವರು ಮಾಡ್ತಾರೆ ಅಂತ ತಮಗೆ ಆಶ್ವಾಸನೆ ಕೊಡ್ತಾ, ಅವರು ಒಂದು ಒಳ್ಳೆಯ ವಿಚಾರಗಳಿಗೆ ನಾವು ಯಾವಾಗಲೂ ಅವ್ರ ಜೋಡಿ ಇರೋಣ ಅಂತ ಹೇಳ್ತಾ, ಅವರು ಇಲ್ಲಿ ಬಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. Thank you.
ಹೀಗೆ 35 ವರ್ಷದಲ್ಲಿ ಇಂಥ ಕಾರ್ಯಕ್ರಮ ನಾವಂತೂ ಸಂಕೇಶ್ವರದಲ್ಲಿ ನೋಡಿಲ್ಲ. ಇದು ಪ್ರಪ್ರಥಮವಾಗಿ ಸಂಕೇಶ್ವರದಲ್ಲಿ ನೋಡ್ತಾ ಇದ್ದೇವೆ. ಏನೋ ಒಂದು ಸತೀಶಣ್ಣ ಅವರ ಜಾರಕಿಹೊಳಿ ಅವರ ಫೌಂಡೇಶನ್ದಿಂದ ಬೀದಿ ಬದಿ ವ್ಯಾಪಾರಸ್ಥರದ ಒಂದು ಮಳೆಗಾಲದಲ್ಲಿ ತ್ರಾಸ ಇರ್ಬೋದು, ಬೇಸಿಗೆಯಲ್ಲಿ ತ್ರಾಸ ಇರ್ಬೋದು, ಆ ತ್ರಾಸನ್ನು ಮನಗಂಡ ಸತೀಶಣ್ಣ ಅವರ ಸ್ವಂತ ಇಂಟ್ರೆಸ್ಟ್ ಕೊಟ್ಟ ಅವ್ರ ಮಾರ್ಗದರ್ಶನದಲ್ಲಿ ರಾಹುಲ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ಮಾಡಿದ್ದಾರೆ ಇಂಥ ಬಡ ಜನರಿಗೆ. ಸತೀಶಣ್ಣ ಜಾರಕಿಹೊಳಿ ಅವ್ರದ್ದೊಂದು ಸ್ವಭಾವ ಏನಂದ್ರೆ ಹೆಚ್ಚು ಮಾತಾಡೋದಿಲ್ಲ, ಕಾರ್ಯ ಮಾಡಿ ತೋರಿಸ್ತಾರೋ. ಅದಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ಲದ ಸಮಾಜದೊಳಗೆ ಯಾವ್ದು ಬಡ ಸಮುದಾಯ ಇಲ್ಲ, ಬಡ ಸಮುದಾಯಕ್ಕೆ ಈಗ ಮಹೇಶ್ ಶೆಟ್ಟಿಹೊಳಿ ಹೇಳ್ರು, ದಿಲೀಪ್ ಅವರು ಹೇಳ್ರು, ಡಾಕ್ಟರ್ ಕರ್ಜ್ಗೆ ಅವರು ಹೇಳ್ರು, ಯಾವುದೇ ಬಡ ಸಮುದಾಯದ ಯಾವುದೇ ಯುವಕ ಯುವತಿಯರಿಗೆ ಅವರ ಉಜ್ವಲ ಭವಿಷ್ಯಕ್ಕಾಗಿ ಏನೇ ಸಹಾಯ ಸಹಕಾರ, ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ಬೇಕು. ಅವ್ರು ವಿದ್ಯಾರ್ಥಿ ಆಗಲಿ ವಿದ್ಯಾರ್ಥಿನಿಯರಾಗಲಿ ಪ್ರತಿಭಾವಂತರು ಇದ್ರಂದ್ರೆ ಅವ್ರಿಗೆ ಎಲ್ಲ ರೀತಿಯಿಂದ ಅವರು ಯಾವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವ ಫೀಲ್ಡ್ದಾಗ ಅವ್ರದ್ದು ಸ್ಪೆಷಾಲಿಟಿ ಇರ್ತಿಲ್ಲ, ಆ ಫೀಲ್ಡ್ದಾಗ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ.
ಕನಸನ್ನು ಕಂಡಿರುವಂಥ ಮಹಾನ್ ಪ್ರಬುದ್ಧ ನಾಯಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ತಮ್ಮ ಯೋಜನೆಗಳು, ಸರ್ಕಾರದ ಯೋಜನೆಗಳು ಆಯಿತು ಹಾಗೂ ತಮ್ಮ ವೈಯಕ್ತಿಕವಾಗಿಯೂ ಸಹಿತ ತಮ್ಮ ಸಂಸ್ಥೆ ವತಿಯಿಂದ ಯೋಜನೆಗಳನ್ನು ಘೋಷಣೆ ಮಾಡುತ್ತಾ ಆ ಯೋಜನೆಗಳು ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಮುಟ್ಟಬೇಕು ಅನ್ನುವ ಸದುದ್ದೇಶದಿಂದ 10 ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಫೌಂಡೇಶನ್ ವತಿಯಿಂದ. ಅವುಗಳಲ್ಲಿ ಈಗಾಗಲೇ ಡಾಕ್ಟರ್ ಕರಜ್ಗೆ ಅವರಾಯಿತು, ಮಹೇಶ್ ಅವರಾಯಿತು ಮತ್ತು ಬಸನಗೌಡ ಅವರಾಯಿತು ವಿವರಣೆ ಮಾಡಿದ್ದಾರೆ. ನಿಮ್ಮ ಮಕ್ಕಳ ಮಿಲಿಟ್ರಿ ಭರ್ತಿ ಮಾಡ್ಬೇಕಾಯ್ತಂದ್ರೆ ಅಲದಾಳ ಒಳಗೆ ಮತ್ತು ಘಟಪ್ರಭಾದೊಳಗೆ ಮಿಲಿಟ್ರಿ ಭರ್ತಿ ಟ್ರೈನಿಂಗ್ ಸೆಂಟರ್ಗಳನ್ನು ತೆಗೆದಾರೆ.
ಘಟಪ್ರಭಾದ ಸೇವಾದಳದಾಗಿರ್ಬೋದು ಮತ್ತು ನಮ್ಮ ಅಳದಾಳ ಗೆಸ್ಟ್ ಹೌಸ್ ಆಗಿರ್ಬೋದು, ಇಂಥ ಎರಡು ಮೂರು ಕೇಂದ್ರಗಳಲ್ಲಿ ವಿಶೇಷವಾಗಿ ನಮ್ಮ KAS ಆಗಿರ್ಬೋದು, IAS ಆಗಿರ್ಬೋದು, ನಮ್ಮ ಭಾಗದ ಮಕ್ಕಳು ಯಾರು ಸರ್ಕಾರಿ ಎಂಟ್ರೆನ್ಸ್ ಎಕ್ಸಾಮ್ಗಳಿರ್ತವೆ, FD ಆಗಿರ್ಬೋದು, SD ಆಗಿರ್ಬೋದು, ಇವತ್ತು PDO ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, PSI ಅಂತ ಅನೇಕ ಸರ್ಕಾರಿ ಎಂಟ್ರೆನ್ಸ್ ಎಕ್ಸಾಮ್ಗಳು ನಿರಂತರವಾಗಿ ಬರ್ತಿರ್ತಾರೆ. ಅದಕ್ಕೆ ಉಚಿತವಾಗಿ ತರಬೇತಿಯನ್ನು ನಾವು ಕೊಡಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲ ಕಡೆ 10 ದಿನದ ಕಾಲ ಉಚಿತವಾದಂಥ ತರಬೇತಿ ಕೇಂದ್ರನ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ಕೊಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಟ್ರೈನಿಂಗ್ ಪಡೆದಂಥ ಹಲವಾರು ವಿದ್ಯಾರ್ಥಿಗಳು ಇವತ್ತು ಒಳ್ಳೊಳ್ಳೆ ಪೊಲೀಸಲ್ಲಿ ಭರ್ತಿಯಾಗಿದ್ದಾರೆ, ಆರ್ಮಿಯಲ್ಲಿ ಭರ್ತಿಯಾಗಿದ್ದಾರೆ. ಅನೇಕ ಏನು FD, SD ಅಂತ ಅನೇಕ ಡಿವಿಷನ್ ಪೋಸ್ಟ್ ಅಂತ ಅಲ್ಲೂ ಕೂಡ ಅವರು ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಿದ್ದಾರೆ. ಇವತ್ತು ಹುಕ್ಕೇರಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಹುಕ್ಕೇರಿ ಹಾಗೂ ಸಂಕೇಶ್ವರ ಪುರಸಭೆ ಎರಡೂ ಕಡೆ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವ್ರಿಗೆ ಅನುಕೂಲ ಆಗಲಂತ ಒಂದು ಉದ್ದೇಶ ಇಟ್ಕೊಂಡು ಛತ್ರಿ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಸುಮಾರು ಹುಕ್ಕೇರಿ ನಗರದಲ್ಲಿ 100 ಆಗಿರ್ಬೋದು, 100 ಛತ್ರಿ, ಇಲ್ಲಿ ಮತ್ತು ಸಂಕೇಶ್ವರ ನಗರದಲ್ಲಿ 100 ಛತ್ರಿಯನ್ನು ನಮ್ಮ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದೆ. ಅದು ಇದಲ್ಲದೆ ನಮ್ಮ ಚಿಕ್ಕೋಡಿ ಆಗಿರ್ಬೋದು, ರಾಯಬಾಗ್ ಆಗಿರ್ಬೋದು, ನಿಪ್ಪಾಣಿ, ನಮ್ಮ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಪ್ರಮುಖ ಕೇಂದ್ರಗಳಿಗೆ ಕೊಡುವಂಥ ಮಾಡ್ತದೆ. ಮತ್ತು ಆ ಕಡೆ ಕೂಡ ಬೆಳಗಾವಿ ಜಿಲ್ಲೆಗೆ ಆ ಕಡೆ ಕೂಡ ನಾವು ಕೊಡುವಂಥ ಕಾರ್ಯ ನಮ್ಮ ಫೌಂಡೇಶನ್ ವತಿಯಿಂದ ಹಂತ ಹಂತವಾಗಿ ನಾವು ಮಾಡ್ತೇವೆ. ಪ್ರಮುಖವಾಗಿ ಇವತ್ತು ಬಿಸಿಲಾಗಿರ್ಬೋದು, ಮಳೆಯಿಂದ ವ್ಯಾಪಾರಸ್ಥರಿಗೆ ಅನಾನುಕೂಲ ಆಗಬಾರ್ದು, ಅವ್ರಿಗೆ ಒಂದು ಛತ್ರಿ ಕೊಡುವ ಮುಖಾಂತರ ಅವ್ರಿಗೆ ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಆಗುವ ಉದ್ದೇಶ ಇಟ್ಕೊಂಡು ಈ ಯೋಜನೆಯನ್ನು ತಂದೆ ಸತೀಶ್ ಜಾರಕಿಹೊಳಿ ಅವರು ನಮಗೆ ಕೊಟ್ಟಿದ್ದರು. ಇದು ಅಲ್ಲದೆ ನಮ್ಮ ಫೌಂಡೇಶನ್ ವತಿಯಿಂದ ನಿರಂತರವಾಗಿ ಹಲವಾರು ಸಮಾಜ ಸೇವೆ ಚಟುವಟಿಕೆಗಳನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ಐ ಒಂದು ಆಪರೇಷನ್ ಆಗಿರ್ಬೋದು, ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಅನೇಕ ವಿದ್ಯಾರ್ಥಿಗಳಿಗೆ ಉಚಿತವಾದಂಥ KAS, IAS, ಅನೇಕ ಸರ್ಕಾರಿ ಎಂಟ್ರೆನ್ಸ್ ಎಕ್ಸಾಮ್ಗಳ ಉಚಿತ ತರಬೇತಿಗಳಾಗಿರ್ಬೋದು, ಅದಲ್ಲದೆ ಅನೇಕ ಪ್ರವಾಹ ಬಂದಂಥ ಸಂದರ್ಭದಲ್ಲಾಗಿರ್ಬೋದು, ಕೊರೋನಾ ಸಂದರ್ಭದಲ್ಲಿ ಮಾಸ್ಕ್, ಸ್ಯಾನಿಟೈಸರ್ ವಿತರಣೆ ಆಗಿರ್ಬೋದು, ಮತ್ತು ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಸತೀಶ್ ಶುಗರ್ ಅವಾರ್ಡ್ಸ್ ಅಂತ ಪ್ರತಿ ವರ್ಷ ಚಿಕ್ಕೋಡಿಯಲ್ಲಾಗಿರ್ಬೋದು, ಬೆಳಗಾಂದಲ್ಲಿ, ಗೋಕಾಕದಲ್ಲಿ ಮೂರು ಕಡೆ ನಾವು ಪ್ರತಿ ವರ್ಷ ಕಾರ್ಯಕ್ರಮವನ್ನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಂದೆ ಸತೀಶ್ ಜಾರಕಿಹೊಳಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ವೇದಿಕೆ ಕೊಡುವ ಮುಖಾಂತರ ಅವರ ಪ್ರತಿಭೆಯನ್ನು ಗುರುತಿಸುವಂಥ ಕಾರ್ಯವನ್ನು ಮಾಡ್ತಾ.